ನಮಸ್ಕಾರ, ನಾನು ವೆಂಕಟಾಚಲಪತಿ ಅಂತ ಅಡ್ವೊಕೇಟು. ನಾನು ಇವತ್ತು I G ಸಾಹೇಬ್ರ ಆಫೀಸ್ ಹತ್ರ ಬಂದಿದ್ದೆ. ಸೆಂಟ್ರಲ್ ರೇಂಜು ಒಂದು ಸೂರ್ಯ ಸಿಟಿ, ಸೂರ್ಯನಗರ, ಆನೇಕಲ್ ಸಬ್ ಡಿವಿಷನ್, ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ಚಿನ್ನ ವಸೂಲಿ ಮಾಡಿ ರಿಕವರ್ ಮಾಡಿ ಕಳ್ಳರ ಹತ್ರದಿಂದ ಒಬ್ಬ ಕಳ್ಳ ಒಂಬತ್ತು ಮನೆನ ದರೋಡೆ ಮಾಡಿರ್ತಾನೆ. ಆ ಒಂಬತ್ತು ಜನರದ್ದು ಚಿನ್ನ ಸುಮಾರು ಒಂದೂವರೆಯಿಂದ ಎರಡು ಕೆ ಜಿ ಚಿನ್ನನ ರಿಕವರಿ ಮಾಡಿ, ಆ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಆ ರಿಕವರರ್ಸ್ನ ಒಂದು ಪ್ರೈವೇಟ್ ಲಾಡ್ಜಲ್ಲಿ ಇಟ್ಕೊಂಡು ಅವ್ರ ಹತ್ರ ಎಲ್ಲ ಕಂಟಿನ್ಯೂಯಸ್ ಕಂಪ್ಲೀಟ್ ಚಿನ್ನನ ರಿಕವರ್ ಮಾಡಿ ಬರೀ ಇನ್ನೂರ ತೊಂಬತ್ತೈದು ಗ್ರಾಮ್ ಚಿನ್ನನ ಮಾತ್ರ ಅಧಿಕೃತವಾಗಿ ತೋರಿಸಿದ್ದಾರೆ. ಇನ್ನು ಉಳಿಕೆ ಬಂಗಾರನ ಐ ಒಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಕ್ರೈಮ್ ಟೀಮು ಹಾಗೂ ಇನ್ಸ್ಪೆಕ್ಟರ್ ಆದಂಥ ಮಹಾಜನ್ ಅವರು ನುಂಗಿ ನೀರು ಕುಡಿದಿದ್ದಾರೆ. ಈ ಸಂಬಂಧ ನಾನಿವತ್ತು I G ಸಾಹೇಬ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದೀನಿ. ಸೊ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಎ ಎಸ್ ಪಿ ನಾಗರಾಜ್ ಸಾಹೇಬ್ರಿಗೂ ಹೇಳಿದ್ದಾರೆ. ಅವರು ಆಲ್ರೆಡಿ ಮೋಹನ್ ಸಾಹೇಬ್ರಿಗೆ, ಡಿ ಎಸ್ ಪಿ ಅವರಿಗೆ ಮಾತಾಡಿದ್ದಾರೆ. ಕ್ರಮ ತಗೊಳ್ತಾರೆ ಅನ್ನೋ ನಂಬಿಕೆ ಇದೆ. Thank you.